ಅಯ್ಯೋ ಸುಮ್ಮನಿರು ಜಾನಕಕ್ಕ, ಸುಮ್ಕಿರು, ಯಾಕೆ ಬೇಜಾರದಿಯೇ? ಸುಮ್ಮನಿರಕ್ಕ, ಎಷ್ಟು ಬೇಜಾರು ಮಾಡ್ಕೊಂಡ್ರು ಅಷ್ಟೇ ಬುದ್ಧಿ ಕಲಿಬೇಕು ಅವನುವೆ. ಏನೋ ನಾನು ಇರ್ತೀವಿ ಹೋಗೋಳೆ ಪಾಪ, ಅವಳಿಗೂ ತಂದೆ ತಾಯಿ ಇಲ್ಲ, ಏನೋ ತಮ್ಮ ಕರ್ಕೊಂಡು ಹೋಗೋಣ ಪ್ರೀತಿಯಿಂದ ಬಂತನ ಮಾಡಕ್ಕೆ ಅಂದ್ಬಿಟ್ಟು ಹೆಂಗೋ ಒಳ್ಳೇದಾಗ್ಲಿ ಕಣಪ್ಪ. ನಾನು ಹೆಡ್ತಿಗೆ ಅನ್ನೋದು ಅವ್ನು ಮನ್ಸಲ್ಲಿ ಬರಬೇಕು, ಬರೋಕಿಲ್ಲ. ಏನು ಮಾಡಿಯೇ ಸಿಕ್ಕಿಲ್ಲ, ಸುಮ್ಕಿರು ಪಾಪ. ನೀನು ಚೆನ್ನಾಗಿ ನೋಡ್ಕೊಂಡು ನೀವು ಸುಮ್ಕಿರಕ್ಕ, ಯಾಕೆ ಬೇಜಾರು ಮಾಡ್ಕೊಂಡು?
ಅಲ್ಲ ಕಣ್ಣಾಗಕ್ಕ, ನಾನು ಹೇಳೋದೊಂದು, ಈ ನನ್ನ ಮಗನಿಗೆ ಜವಾಬ್ದಾರಿ ಯಾವಾಗ ಬಂದದಕ್ಕ? ಆಗ ಒಂದು ನಾಲ್ಕು ದಿವಸದಲ್ಲ ಅವತ್ತು ಒಂದು ದಿವಸ ಹೊಂಟೋದದು ಎಲ್ಲೋ ಹೋಗಿದ್ನ ಕಡೆ. ಆ ಸೋಮಶೇಖರ್ನ ಇದನ್ನ ಜೊತೆ ಹಾಕೊಂಡು ಏನು ಸುತ್ತುತ್ತಾ ಕುಂತಿದ್ದಾನಂತೆ ಕಣಕ್ಕೆ. ಹಿಂಗಾದ್ರೆ ಹೆಂಗೆ ಮಾಡೋದು? ಮೊದಲೇ ಅದು ಚೆಂಗ್ಳು ಮುದೇವಿ ಕುಡಿತಾನೆ, ಇಸ್ಪಿಟಾಡ್ತಾನೆ, ಕಲಿಬಾರ್ದ ಇವನಿಗೂ ಕಲ್ಸೂರಿ ಏನಕ್ಕ ಮಾಡೋದು? ಇವನು ಮೊದಲು ಇವನು ಕುಡಿಯೋದು ಪಾಠ ಬಿಟ್ಟಿದ್ದ, ಹೆಂಗ ಬಿಟ್ಬಿಟ್ಟು ನ್ಯಾಯವಾಗಿ ಅವನೇ ಕನೋ ಅನ್ನೋ ಹೊತ್ತಿಗೆ ತಿರ್ಗಾ ಹಿಂಗೆ ಆಡ್ತಾನಲ್ಲ, ಹೆಂಗೆ ಮಾಡೋದು? ಏನೋ ಹೆಣ್ಣು ಕಣ್ಣೀರ ಬಟ್ಟೆ ಆಡ್ಬಿಡ್ತು ಕಣಕ್ಕೆ, ಹೊಟ್ಟೆ ಉರ್ದೋಯ್ತು ನನಗೆ. ಹಿಂಗೆ ನೋಡತ್ತೆ, ಹಿಂಗೆ ಅಕ್ಕಪಕ್ಕದವ್ರುವೆ ಯಾಕೆ ನಿನ್ಗೆ ಗಂಡು ಬತ್ತಿಲ್ವಲ್ಲ, ಯಾಕೆ ಬತ್ತಿಲ್ವಲ್ಲ ಅಂತ ಅವರು ಕೇಳ್ತಾರೆ. ನನ್ನ ತಮ್ಮನೂ ಬೇಜಾರು ಮಾಡ್ಕೊತಾನೆ, ನನ್ನ ಆದ್ನಿನೂ ಬೇಜಾರು ಮಾಡ್ಕೊತಾಳೆ. ಹಿಂಗೆ ಆಡ್ತಾರಲ್ಲತ್ತೆ, ತಿರುಗಿ ನೋಡ್ನಿವಲ್ಲತ್ತೆ ಇವರು. ನಾನು ಅಷ್ಟು ಬೇಡವಾಗ್ಬಿಟ್ಟಿದ್ದಾನತ್ತೆ ನಾನು ಅಂದ್ಕೊಂಡು ಏನು ಆ ಹೆಣ್ಣು ಒಸಿ ಬೇಜಾರು ಮಾಡ್ಕೊಳ್ಳಿಲ್ಲ ಕಣ್ಣಾಗಕ್ಕ. ನನಗೆ ಕಣ್ಣು ಚುರ್ಕದಂಗೆ ಆಯಿತು. ಹಿಂಗ ಹಿಂಗ ಹಿಂಗೆ ಹೊಟ್ಟೆ ಉರಿಸ್ತಾವನಲ್ಲ ಇವನು, ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದಾನೆ ಮನೆ ಒಳಗೆ ಇವನು? ನೆಮ್ಮದಿಗಿರ್ಬೇಡ್ದ ನಾವು?
ಕಾಣೆ ಕನಕ ಕಾಣೆ, ಏನಂಗ ಆಡೋದು ಏನೋ ಅವ್ನ ಕತೆನೇ ಅರ್ಥ ಆಯ್ಕಿಲ್ಲ. ಅವನು ಇವನಕ ನೀನು ಏನಾರು ಅನ್ಕೊಂಡು ನಿನ್ನ ಮಗನಿಗೆ ಒಂಚೂರು ಸಟ್ಟಿಗೂ ಮನ್ಸತ್ವ ಅನ್ನೋದಿಲ್ಲ. ಯಾಕೆ ಕಳಿಸಿದರು? ಹಾಂ, ನನ್ನ ತಂಗಿ ಕರ್ಕೊ ಬರೋಕ್ಕೆ ಅಲ್ವಾ ಕಳಿಸಿರೋದು ಅನ್ನೋದ ಇವನು ಅರ್ಥ ಮಾಡ್ಕೋಬೇಕು ಕನಕ. ಅಯ್ಯೋ ನನ್ನ ತಂಗಿನೂ ಬಸ್ರಿ ಸುಮ್ಕಿರು, ಅಪ್ಪನ ಮನೆ ತಾವಳ್ಗ ಆಸೆ ಇರಕ್ಕಿಲ್ವ? ಚತ್ಲಿಯರ್ಗೆ ಅಪ್ಪನ ಮನೇಲಿ ಆಗ್ಬೇಕು ಅಂತ ಎಲ್ಲ ಮಕ್ಳಿಗೂ ಆಸೆ, ಹಂಗೆ ನನ್ನ ತಂಗಿಗೂ ಆಸೆ ಇರಕ್ಕಿಲ್ವ? ಕರ್ಕೊ ಬರೋದೆಲ್ಲ ಸರಿ ಆಯ್ತದೆ. ಬೇಡ ಕನಕ, ಇವನು ಜಾಸ್ತಿ ದಿವಸ ಇರ್ಸೋದೇ ಬೇಡ, ಅವ್ನಿಗೆ ಇಷ್ಟ ಇಲ್ಲ ತಾನಲ್ಲಿ ಇರ್ಸೋಕ್ಕೆ ಬೇಡ, ಜಾಸ್ತಿ ದಿವಸ ಇರ್ಸೋದೇ ಬೇಡ. ಕರ್ಕೊ ಬಂದ್ಬಿಡ್ಲೇಳು, ಒಂದು ಮೂರು ತಿಂಗಳಿದ್ದೊಳ್ಳ ಬಾ ಹೋಗೋದಂತ ಹೋಗ್ರವ ಕರ್ಕೊ ಬರೋಗ್ರವ ಅಂದ್ರೆ ನೀವು ಬೇಡ ಅಂದಿರ, ಇಲ್ಲೇ ಮಾಡೋದಪ್ಪ ಇನ್ನೂ ಒಂಬತ್ತು ತಿಂಗಳು ಗಟ್ಲೆವೆ. ಏನಂತೆ ಏನು ನೀನೇನು ಮಾಡಿದ್ನಾರ್ದೋಳ? ಅಯ್ಯೋ ನಮ್ಮ ಅವ್ವ ಏನು ಮಾಡಕ್ಕಿಲ್ಲ ಕಣೋ, ಮುಟ್ಟಕ್ಕಿಲ್ಲ, ಮಾಡ್ನಾರ್ದಕ್ಕೆ ಕರ್ಕೊಂಡೋಗಿ ಬಿಟ್ಟವಳೆ ಕಳ್ಸವಳೆ ಅನ್ನಂಗಿದ್ದದೆ ಇವನಿಗೆ. ಅಷ್ಟು ಗೊತ್ತಾಗಕ್ಕಿಲ್ವಕ್ಕ ನಿನ್ನ ಬಗ್ಗೆ ಇವನಿಗೆ? ಅಯ್ಯೋ ಉದಾ ಇತ್ತಾಗ ದಾಡಂಗೆ ದಾಡ್ನವಲ್ಲ, ಜಾಣಗ್ ಜಾಣವಲ್ಲ, ಸುಮ್ಕಿರೋ ನಿನ್ನ ಮಗ ಹಿಂಗೆ ಅಂತಾಳೆಲ್ಲ ಅಂತ ನಾ ಬೇಜಾರು ತಿಳ್ಕೊಂಡ್ರು ಸಿಕ್ಕಿಲ್ಲ ನೀನು.
ಅಯ್ಯೋ ಇನ್ನೇನಕ್ಕ ಇನ್ನೇನು, ಈಗ ನಾನೇನಾರು ಮಾಡ್ದದೊಳ ಕಳ್ಳಿಯ ನಿಜಕ್ಕೂ. ನೆನೆ ದಿವಸ ಮೊನ್ನೆ ರಾತ್ರಿ ಅಕ್ಕ ಒಸಿ ಕೆಟ್ಟ ಕನ್ಸಲ್ಲ ಕಣಕ್ಕ, ಎಂತೆಂಥದ ಕನಸು. ಅಯ್ಯೋ ಶಿವನೇ, ಹಿಂಗೆಲ್ಲ ಕನ್ಸು ಬೀಳ್ತದಲ್ಲ ಯಾಕೆ? ಅಲ್ಲಿ ಬೇರೆ ಅವಳಿಗೆ ಮೊದಲೇ ಒಂದ್ಸತಿ ಹುಷಾರಿತ್ತಿವಲ್ಲಕ್ಕ ಬಸ್ರಿಲಿ, ಅಯ್ಯೋ ಅವಳಿಗೆ ಬೇರೆ ಹುಷಾರಿತ್ತಿತ್ತಿಲ್ಲ. ಈಗ ನೋಡ್ರಿ ನನಗೆ ಹಿಂಗೆ ಏನೇನೋ ಕನ್ವರ್ಕೆ ಕನಸು, ಯಾಕೆ ಹಿಂಗಾಯ್ತದದು ದೇವರೇ ಯಾಕಪ್ಪ ಅಂತ ಬೆಳಗಾನ ನಿದ್ದೆ ಮಾಡಿಲ್ಲ. ಎದ್ದಿ ಒಂದು ಹೊತ್ತಿನಲ್ಲಿ ಎದ್ದಿ ಕುತ್ಕೊಬಿಟ್ನ, ಕುತ್ಕೊಬಿಟ್ಟು ಅಕ್ಕ ನಿಜವಾಗ್ಲೂ ನಂಬಕ್ಕಿಲ್ಲ. ಓ ದಡಾನ ಎದ್ದಿ ಕುತ್ಕೊಂಡಂಗೈತಿ, ಯಾಕೋ ಕುಕ್ಕುರ್ಸ್ದಂಗೆ ಆಗೋಯ್ತು. ಅಯ್ಯಪ್ಪ ಅಂದ್ಕೊಂಡು ಆಗ ಚೊಂಬಲ್ಲಿ ನೀರಿದ್ದು ಒಂದು ಚೊಂಬು ನೀರು ಕುಡ್ಕೊಂಡೆ ಗಟ್ಕ ಗಟ್ಕ ಗಟ್ಕನೆ. ಇವರು ನಿಮ್ಮ ಅಣ್ಣ ಅಲ್ಲೇ ಮನಗಿತ್ತಲ್ಲಿ ಎದ್ಬಿಟ್ಟು ಕೂತ್ಕೋತು. ಯಾಕ್ಲೆ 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 ಹಿಂಗೆ ಗಾಬರಿ ಆಯ್ತದಿ, ಯಾಕೆ ಹಿಂಗೆ ಗಾಬರಿ ಅದಿ, ಏನು ಏನು ಅಂದ್ಬಿಟ್ಟು ನಾನು ಗಾಬ್ರಾಡೋದು ನೋಡ್ಬಿಟ್ಟು ಹೆದ್ರ್ಕೊಬಿಟ್ರು. ಅಯ್ಯೋ ಏನಿಲ್ಲ ಸುಮ್ಮನೆ ಅಂದ್ಬಿಟ್ಟು ನೀರು ಕುಡಿದ್ಬಿಟ್ಟು ಕೂತ್ಕೊಂಡು ಏನೇನೋ ಕೆಟ್ಟ ಕೆಟ್ಟ ಕಾಣಿಸೋ ಕಣ್ರಿ. ನನಗೆ ಯಾಕೋ ನೋಡಂಗಾಯ್ತದೆ, ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ. ಈಗ ನನಗೆ ಸೋಮ್ಯನ್ಕಿಂತ ಒತ್ತಿಗೆ ಯಾಕ ನಗಕ ನೀನು ನಂಬಕ್ಕಿಲ್ಲ, ಸೋಮ್ಯನ್ಗಾರಿ ನಮ್ಮ ಒತ್ತಿಗೆ ಅವಳಲ್ಲಿ ಅನ್ನೋದೊಂದು ಧೈರ್ಯ. ಅಪ್ಪನ ಮನೆಗಿಂತ ಹೆಚ್ಚಾಗಿ ನೋಡ್ಕೊತಾಳೆ ನಮ್ಮ ಒತ್ತಿಗೆನು ನಮ್ಮ ಅಣ್ಣ ಅನ್ನೋದು ನನಗೆ ಗೊತ್ತು. ಇವಳ್ದೆ ಒಂದು ಚಿಂತೆ ಕಣಕ್ಕ. ಈಗ ಅವಳ ತಮ್ಮನಿಗೆ ಅಷ್ಟು ತಿಳುವಳಿಕೆ ಕಮ್ಮಿ, ಅವೆಣ್ಣು ಗೊತ್ತಾದದ ಅದಕ್ಕೂ ಗೊತ್ತಾಗಕ್ಕಿಲ್ಲ. ಯಾವ ಹೊತ್ತಲ್ಲಿ ಏನು ಎಂತು ಅಂತ ಅದೇ ಒಂದು ಚಿಂತೆ ಕಣಕ್ಕ ನನಗೆ. ನನ್ನ ಮಗಳು ಚಿಂತೆಗಿಂತವ ನನಗೆ ಅವಳದೇ ಜಾಸ್ತಿ ಚಿಂತೆ ಆಗ್ಬಿಟ್ಟಿರೋದು, ಏನು ಎಂತು ಅಂತವ. ಈಗ ಹೆರಿಗೆ ಆದಮೇಲೆ ಕಳಿಸ್ಕೊಡೋದಂದ್ರೆ ಇಲ್ಲಿ ಇವಳನ್ನ ಕರ್ಕೊಬರ್ಬೇಕು ಸೌಮ್ಯನ. ಈ ಹೆಣ್ಣಿಗೆ ಪಾಪ ಆಸೆ ಇರಕ್ಕಿಲ್ವಾ, ಎತ್ತಾಗೆ ಅಂತ ಸಾಯೋದು ನನಗೊಂದು ಗೊತ್ತಾಯ್ತಿಲ್ಲ ಕಣ್ಣಾಗಕ ನಿಜವಾಗ್ಲೂ. ಹಂಗೆ ಒಸಿ ಯತ್ನೆ ಆಗ್ಲಿಲ್ಲ ಕನಕ, ಬೆಳಗಾರ ಕೂತ್ ಮಾಡ್ತಲೆ ಕೂತ್ಕೊಂಡೆ, ಏನು ಮನೆ ಕಂಡಿಲ್ಲ ನಾನು. ಇವ್ರಿಗೆ ಹೇಳ್ಬಿಟ್ಟೆ, ವಾತಾರ ಹೊಂಟೋಯ್ತೀನಿ ಕಣ್ರಿ, ಭಾಳ ನನಗೆ ಕನಸು ಕೆಟ್ಟ ಕೆಟ್ಟ ಕನಸು, ಹೋಗಿ ನೋಡ್ಕೊ ಬರ್ತೀನಿ ನಾನು. ನಾನು ಎದುರು ಬದ್ರು ನೋಡ್ರೆ ನಂಗೆ ಸಮಾಧಾನ ಆಗೋದು ಅಂತ ನಾನನ್ನ. ಇವರು ಓಡೋದ್ರು, ಇರ್ಲೇ ಮೀನಾರು ತಂದು ಕೊಟ್ಟನು, ಉಚ್ಕೊಟ್ಟನು ತಗೊಂಡು ಹೊಂಟೋಗುವೆ, ಹುಳಿ ಮಾಡಿಸ್ಕೊತಾರಂತೆ, ಇಲ್ಲ ಬೇಕಾದ್ರೆ ಬರೋದು ಕುಳಿ ಮಾಡಿಸಿರು, ಫೋನ್ ಮಾಡ್ತೀನಿ ಕೆರೆ ತಕ ಹೋಗಿ ನೋಡ್ಬಿಟ್ಟು ಸಾರನೆ ಮಾಡ್ಕೊ ತಗೊಂಡೋಗುವೆ ಅಂತ ಅಂದ್ರೆ ಆಯಿತು ಹೋಗಿ ಅಂತ ಅನ್ನ. ಇವರು ಹೋದರು, ಅಲ್ಲಿ ಮೀನೆಲ್ಲ ತೀರೋಗ್ಬಿಟ್ಟಿದ್ವಂತೆ, ಸಣ್ಣ ಸಣ್ಣ ಮೀನು, ಜಿಲೇಬಿ ಗಿಲೇಬಿ ಇಂಥವು ಇದ್ವಂತೆ ಸಣ್ಣವಂತೆ. ಅವಳು ಸಣ್ಣ ಮೀನು ತಿನ್ನಕ್ಕಿಲ್ವಲ್ಲ, ಫೋನ್ ಮಾಡಿದ್ರು ಸಣ್ಣ ಮೀನವೇ ತರನ್ಲಿ ಅಂತ. ಬೇಡ ಕಂದ್ಬಿಡಿ, ಸಣ್ಣ ಮೀನು ಅವಳು ತಿನ್ನಕ್ಕಿಲ್ಲ, ದಪ್ಪ ಮೀನಾರು ತಿಂತಾಳೆ, ಸಣ್ಣ ಮೀನು ತಿನ್ನಕ್ಕಿಲ್ಲ ಬಿಡಿ ಬೇಡ ಅನ್ನ. ಹಂಗಂದ್ಮೇಲೆ ಆಯಿತು ಸರಿ ಬಿಡು, ಇನ್ನೊಂದು ದಿವಸ ತಲ್ಕನೆ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ನಾನು ಭಾನುವಾರ, ಓಟ್ ನೋಡ್ಕೊಬರೋ ಅಂತ ಅಂದ್ರಕ್ಕ. ಹೋದೆ ಕಣಕ್ಕ, ಏನು ಮಾಡಿದ್ರು ಕಳಿಸ್ತಾ ಇಲ್ಲ ಅವಳು. ಅದೇ ಇರಿ ಅದೇ ಇರಿ ಬೇಜಾರಾಯ್ತದೆ ಇರಿ ಇರಿ ಅನ್ಕೊಂಡು ಇರ್ಸ್ಕೊಂಡ್ಲು ಕಣ್ಣಾಗಕ್ಕ. ನೆನ್ನೆನೇ ಬರ್ಬೇಕಾದವಳು ನಾನು ವಾತಾರ ಬಂದೆ, ಇರ್ಸ್ಕೊಂಡ್ಲು ಬೇಡ ನೀವು ಹೋಗ್ಬೇಡಿ ಇರಿ ನನಗೆ ಬೇಜಾರಾಯ್ತದೆ ಹೋಗ್ಬೇಡಿ ಕಣತ್ತೆ ಅನ್ಕೊಂಡು. ಆಗ ಹೊತ್ಕೊಂಡು ಹಿಂಗೆ ಬರೋಕಿಲ್ವಲ್ಲತ್ತೆ ಇವರು, ಹಿಂಗೆ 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 ಹೊಟ್ಟೆ ಉರಿಸ್ತಾರಲ್ಲತ್ತೆ ಅನ್ಕೊಂಡು ಸುಮಾರು ಹೊತ್ಕೊಂಟವೆ. ನಾನು ಒತ್ತಿಲೆ ಮನೆ ಕದ್ಲು, ನಾನು ಒತ್ತಿಲೆ ಮನೆ ಕಂಡ್ಲ ಬೇಡಗ ನಾನು ಹನ್ನೆರಡು ಗಂಟೆ ಗಂಟು ಮಾತಾಡ್ವಿ ಹತ್ತು ಸೊಸುವೆ ನಾವು. ಆಗ ನಾನು ಸುಮ್ಮನಿರೋ ಬರ್ತಾನೆ ಬರ್ತಾನೆ ಇದ್ದಾನೆ ಹಿಂಗೆ ಆಡ್ಬೇಡ ಸುಮ್ಮನಿರು ಅಂತ ಎಲ್ಲ ಹೇಳ್ಕೊಂಡು ಸಮಾಧಾನ ಮಾಡ್ದೆ ಕಣ್ಣಾಗಕ್ಕ. ಇವ್ನಿಗೆ ಏನಕ್ಕಮ್ಮ ಇವ್ನಿಗೆ ಬಂದಿರೋದು ಮಲ್ಲಗ್ರೆ ಹಿಂಗೆ ಹೊಟ್ಟೆ ಉರಿಸ್ತಾನಲ್ಲ ನಾಗಕ್ಕ ಇವನು, ಹಿಂಗೆ ಹೊಟ್ಟೆ ಉರ್ಸ್ಬೋದಕ್ಕ ನಮ್ಮನ್ನ, ಯಾಕಕ್ಕ ಹಿಂಗೆ ಗೋಳ್ ತಿಂತ ಇದ್ದಾನೆ ಇವನು. ಆದಾಗ ಅವೇನಿಗೂ ನೆಮ್ಮದಿಲ್ಲ ಇತ್ತಾಗ ನಮಗೂ ನೆಮ್ಮದಿಲ್ಲ, ಹಿಂಗೆ ಮಾಡ್ತಾವನಲ್ಲ ಮನೆ ಒಳಗೆ, ಹೆಂಗೆ ಮಾಡಬೇಕು ಹೇಳು ನೀನೇ.
ಅಯ್ಯೋ ಸುಮ್ಮನಿರಕ, ಅವ್ನು ಮಾಮೂಲಿ ಅವ್ನು ಯಾಕೆ ತಲೆಗೆಡ್ಸ್ಕೊಂಡಿಯೇ, ಅಷ್ಟೊಂದು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಕಿರು ಹೇಳು ನೀನು ಸೊಸೆಗೆ ನಾವು ಇವಿ ಧೈರ್ಯವಾಗಿರವ ನೀನು ಅಂತವ. ಯಾಕೆ ತಲೆಗೆಡ್ಸ್ಕೊಂಡಳ ಅವಳು ತಾನೆಯೇ? ನೀನು ಹೋಯ್ತೀನಿ ಅಂತ ಗೊತ್ತಿದ್ರೆ ನಾನು ಬಂದ್ಬಿಡೋನ್ ಜೊತೆಲಿ ಕನಕ.
ಹೇಳ್ಬಿಟ್ಟು ಬರ್ಬೋದಾಗಿತ್ತು ಸುಮ್ಮನಿರವ, ಆ ವಿಷಯಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ನೀನು ಅಂತ. ನೀನು ಕರಿನೂ ಇಲ್ಲ ಏನೂ ಇಲ್ಲ, ಒಂಟೆ ಹೋಗಿದ್ದಿ.
ಅಯ್ಯೋ ನೀನು ಸೊಸೆ ಕರ್ದಿ ಕರ್ದಿ ಕೆಲ್ಸಕ್ಕೆ ಹೋಯ್ತಾಳೆ ಪಾಪ, ನೀನು ಬಂದೀಯ ಅನ್ಕೊಂಡು ನಾನು ಹಂಗೆ ಹೋದೆ ಕಣಕ್ಕ. ಈಗ ಪಾಪ ನಿನ್ನ ಬರ್ನಿಲ್ಲ ಅಂತ ನಿಷ್ಠುರ ಮಾಡೋಕ್ಕಾಗದ? ಹಂಗು ಹಂಗಂದ್ರು ಅವರು. ಒಲೆ ನಾಗಕ್ಕನ್ ಕರ್ಕೊಂಡು ಜೊತೆಲಿ ಒಬ್ಳೆ ಹೋಗ್ಬೇಡ ಅಂತ. ಅಯ್ಯೋ ನಾಗಕ್ಕ ಬಂದದ ಇಲ್ವೋ ಸುಮ್ಮನಿರಿ, ಬೇಡಕ್ಕಂತ ಸುಮ್ಮನಿರಿ ಅನ್ಕೊಂಡು ಹಂಗೆ ಹೋದೆ ಕಣಕ್ಕ. ನೀನು ಬಂದಿಯೇ ಇಲ್ವೋ, ಇನ್ನು ಮನೇಲಿ ಕೆಲಸ ಆಳು ಮುಳು ಅಂತ ಇರ್ತವೆ. ಪಾಪ ನಿನ್ನ ಮಗನ ನಿನ್ನ ಸೊಸೆನ ಕೆಲ್ಸಕ್ಕೆ ಹೋಗ್ತಾರೆ, ಬರೋದಕ್ಕೆ ಇಟ್ಟೋ ಸ್ವಲ್ಪ ಹೆಂಗೋ ಬೇಯಿಸ್ಕೊಂಡು ಕಾಲ ಕಳೀತಾ ಇದ್ದಿ. ಅದನ್ನ ಹತ್ತು ಸನ ಕರೆದ್ಬಿಟ್ಟು ಅಂದ್ಬಿಟ್ಟು ಸುಮ್ಮನೆ ಆದೆ ನಾನು. ಏನು ಅಡುಗೆ ಏನು ನಾಷ್ಟ ಮಾಡಿದಕ್ಕ?
ಎದ್ದಿ ಅವಳೆಯ ತಾರಿಸಿ ಗುಡಿಸಿ ಮತ್ತು ವಾರ ಅಲ್ವಾ ಎಲ್ಲ ತಾರ್ಸ್ಕೊಂಡು ಗುಡ್ಸ್ಕೊಂಡು ದೀಪ ಗೀಪ ಹಚ್ತಿದ್ಲು ಅಕ್ಕ. ನಾನು ಒಂಚೂರ ಎದ್ದಿ ನೆನೆ ದೋಸೆಗೆ ಉಣಿ ಹಾಕಿದ್ಲು. ಎದ್ದಿ ಹೊಸಿಯ ಬಟಾಣಿ ಕಡಲೆಕಾಳೆಲ್ಲ ಉಣಿ ಹಾಕಿದ್ಲು. ತರಕಾರಿ ಕುಯ್ಕೊಂಡು ಗೊಜ್ಜು ಮಾಡಿ ದೋಸೆ ಉಯ್ಕೊಟ್ಟೆ. ಇಲ್ಲೊಂದೆರಡು ತಿಂದ್ಲು, ಅಲ್ಲಿಗೊಂದೆರಡು ಬಾಕ್ಸ್ಗೆ ಹಾಕೊಂಡು ಅವಳು ಹೋದ್ಲು. ನಾವು ರಾತ್ರಿ ಸಾರಿತ್ತು ಒಂದು ಹೆಸ್ರು, ಅದಕ್ಕೆ ಅಕ್ಕಿ ಹಾಕೊಂಡು ಊಟ ಮಾಡ್ದು.
ಯಾಕೆ ದೋಸೆ ತಿನ್ನಕ್ಕಿಲ್ವಾ?
ಅಯ್ಯೋ ಆಳ್ ಮನೆ ದೋಸೆ ತಿನ್ನಕ್ಕೆ ಹಾಕಿಲ್ಲ ಕಣ ಜನಕಕ್ಕ. ಏನು ತಗಿ ಗ್ಯಾಸ್ಟ್ರಿಕ್ ನಂಗೆ ಅದೆಲ್ಲ ಬಗ ಬಗ ಉರಿತದೆ. ದೋಸೆ ಇಡ್ಲಿ ಅವು ಏನು ತಿನ್ನಕ್ಕೆ ಹಾಕಿಲ್ಲ ಕಣ ಜನಕಕ್ಕ.
ಅಯ್ಯೋ ನಮಗೂ ಅಷ್ಟೇ ಕಣವ, ಅಚ್ಚುಕಟ್ಟಾಗಿ ಇಟ್ಟು ಅಲ್ಲ. ಅಯ್ಯೋ ಏನು ಅವೆಲ್ಲ ನಮ್ಗೆ ಹಿಡಿಯೋಕ್ಕೂ ಇಲ್ಲ. ನಾನುವೇ ಉಪ್ಪೆಸರು ಮಾಡಿ ಅಲ್ಲಿ ಒತ್ತಾರೆ ಅಷ್ಟೊತ್ತಿಗೆ ನೆನೆ ಇದನ್ನ ಬಾಡ್ನೆ ಹೆಸ್ರು ಮಾಡಿದ್ರು ರಾತ್ರಿ, ಕೋಳಿ ಬಾಡ್ನೆ ಹೆಸ್ರು ತ ಕೊಟ್ಟು ಕಳ್ಸಿದ್ಲು. ಎದ್ದೆ ತಗೊಂಡೋಗಿ ಅನ್ಕೊಂಡು ಪಾಪ ಹೆಣ್ಣು ಭಾಳ ಭಾವನೆ ಆಗದೆ ಮಾತ್ರ. ಸುಮ್ಮನೆ ಹೇಳೋದಲ್ಲ, ನಮ್ಮ ಹೆಣ್ಣು ನಾ ಇವಳು ತಮ್ಮನ ಹೆಂಡ್ತಿ ಭಾಳ ಒಳ್ಳೆಯದು ಮಾತ್ರ, ಅಷ್ಟೇ ಭಾವನಿಸ್ತದೆ. ಆಗ ಅಪ್ಪನ ತಗೊಂಡೋಗವ ಅಂದ್ಬಿಟ್ಟು ಸಾರು ಬಿಟ್ಟು ಕೊಟ್ಟಿತ್ತು. ಒಂದು ನಾಲ್ಕು ಚೂರು ಬಾಡ ಹಾಕಿ ಬಂದ ತಕ್ಷಣ ಅವ್ರಿಗೆ ಕೊಟ್ಬಿಟ್ಟೆ, ಅವ್ರು ಉಣ್ಕೊಂಡ್ರು. ಅದಾದಮೇಲೆ ಹೊಸ ಅವರೆಕಾಯಿದು ಎಡ್ಕೊಂಡು ಉಪ್ಪೆಸ್ರು ಮಾಡ್ಕೊಂಡೆ ಮಧ್ಯಾಹ್ನಕ್ಕೆ. ಇವನು ಬಂದವನು ಕೇಳಿದ್ನಲ್ಲ, ಬಂದವನು ಉಣ್ಣುವಿಲ್ಲ ತಿನ್ನುವಿಲ್ಲ, ಕಡ್ದು ಹೋಯ್ತಾನೆ ಇದ್ದ.
ಹೋದ್ರು ಹೋಯ್ತಾನೆ ಬರ್ತಾನೆ ಸುಮ್ಮನಿರಕ.
ನಡಿಯಕ್ಕ ಬಳಿ ಕರೆಯ.
ಇಲ್ಲಕ್ಕ ಸುಮ್ಕಿರಕ ಇಲ್ಲಕ್ಕನ ಹೋಯ್ತೀನಿ ಮನೆ ತಾವು ಒಂದು ಹಂಗೆ ಕದ ಉಚ್ಕೊ ಬಂದಿನಿ, ಚಿಲ್ಕಾಕ ಬಂದಿಲ್ಲ.
ಕಾಪಿನಾರು ಕುಡಿಬೋದಾಗಿತ್ತಲ್ಲ.
ಬೇಡಕ್ಕತ್ತೆ ಸುಮ್ಮನಿರಕ, ಬಾ ನೀನೇ ಕಾಯಿಸ್ಕೊಟ್ಟನು.
ಹ್ಞೂ ಬತ್ತೀನಿ ನಡಿಯಕ್ಕ, ಒಂದೆರಡು ಬೆಳ್ದವ ಬೆಳಗ್ಬಿಟ್ಟು ಕದ ಹಾಕೊಂಡು ಬತ್ತೀನಿ, ಮಡಗೋಗು. ಯಾಕೋ ತಲೆ ನೋತೈತಿ, ನಮ್ಮನೆ ಹಾಲು ಇಲ್ಲ ಕಣ.
ಹ್ಞೂ ಸರಿ ಆಯಿತು ಬಿಡು, ಮುಡುಕ್ತೀನಿ ಪಕ್ಕ ಮತ್ತೆ.
ಹ್ಞೂ ಸರಿ ಅಕ್ಕ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.